DCM DK Shivakumar CM ಕುರ್ಚಿಗಾಗಿ ಇಷ್ಟು ಬಿಗಿ ಪಟ್ಟು ಹಿಡಿಯುವ ಹಿಂದೆ ಜ್ಯೋತಿಷಿಯೊಬ್ಬರು ನೀಡಿದ ದೊಡ್ಡ ಸಲಹೆ ಇದೆಯಂತೆ. ಹೀಗಾಗಿ DK Shivakumar ಈಗ ಬೆಂಬಲಿಗರ ದಾಳವನ್ನ ಉರುಳಿಸಿದ್ದಾರಂತೆ. ಹಾಗಾದ್ರೆ ಆ ಜ್ಯೋತಿಷಿ ಕೊಟ್ಟ ಸಲಹೆ ಏನು ಅಂತೀರಾ? DK Shivakumar ಪಟ್ಟಾಭಿಷೇಕ ಯಾವಾಗಂತೀರಾ? ಈ ಸ್ಟೋರಿ ನೋಡಿ.
ದೆಹಲಿಯಲ್ಲಿ ಡಿಕೆಶಿ ಬೆಂಬಲಿಗರ ಭಾರಿ ರಣತಂತ್ರ, ಇತ್ತ ರಾಜ್ಯದಲ್ಲಿ ಸಿದ್ದು ಆಪ್ತರ ಚೆಕ್ಮೇಟ್. ಈ ರಾಜಕೀಯ ಕ್ಷಿಪ್ರ ಕ್ರಾಂತಿಗೆ ಕಾರಣವಾಗಿದ್ದು ಅದೊಂದು ದಿನಾಂಕ. ಹೌದು, ಶತಾಯ ಗತಾಯ ಸಿಎಂ ಆಗ್ಲೇಬೇಕು ಎಂದು ಹೊರಟಿರೋ ಡಿಸಿಎಂ ಡಿಕೆಶಿಗೆ ಆ ಒಂದು ದಿನಾಂಕ ತಪ್ಪಿದ್ರೆ ಸಿಎಂ ಹಾದಿ ಮತ್ತಷ್ಟು ಕಠಿಣವಾಗಲಿದೆಯಂತೆ. ಸಿಎಂ ಕುರ್ಚಿಗೆ ಪಟ್ಟು ಹಿಡಿದ ಕನಕಪುರ ಬಂಡೆ. ನವೆಂಬರ್ 26ಕ್ಕೆ ತಪ್ಪಿದ್ರೆ ಸಿಎಂ ಕುರ್ಚಿ ಕನಸಾಗೆ ಉಳಿಯುತ್ತ. ಡಿಕೆಶಿ ಹೇಳಿ ಕೇಳಿ ಪರಮ ದೈವಭಕ್ತ, ದೇವರು ಸ್ವಾಮೀಜಿ ಜ್ಯೋತಿಷಿಗಳ ಮೇಲೆ ಅಪಾರ ನಂಬಿಕೆ. ಹೀಗಾಗಿಯೇ DK Shivakumar ನವೆಂಬರ್ನಲ್ಲೇ ಸಿಎಂ ಆಗ್ಬೇಕು ಎಂದು ಜಿದ್ದಿಗೆ ಬಿದ್ದಿದ್ದಾರಂತೆ. ಅದಕ್ಕೆ ಕಾರಣ ಆ ಒಬ್ಬರು ಜ್ಯೋತಿಷಿ ಹೇಳಿರೋ ಆ ಮುಹೂರ್ತ. ಡಿಕೆಶಿ ತುಂಬಾ ನಂಬುವ ಜ್ಯೋತಿಷಿಯೊಬ್ಬರು ದೊಡ್ಡ ಸಲಹೆ ನೀಡಿದ್ದು ನವೆಂಬರ್ 26ರ ಮುಹೂರ್ತ ನೀಡಿದ್ದಾರಂತೆ. ಈ ದಿನಾಂಕದ ಒಳಗೆ ಸಿಎಂ ಆಗದಿದ್ರೆ ಸಿಎಂ ಕುರ್ಚಿ ಕನಸು ಕನಸಾಗೆ ಉಳಿಯಲಿದೆಯಂತೆ. ಜ್ಯೋತಿಷಿಗಳ ಸಲಹೆ ಆಪ್ತರನ್ನ ಅಖಾಡಕ್ಕಿಳಿಸಿದ ಡಿಕೆಶಿ. ಜ್ಯೋತಿಷಿ ಹೇಳಿರುವ ಈ ಮಾತನ್ನ ಮನಸ್ಸಿಗೆ ತೆಗೆದುಕೊಂಡಿರೋ ಡಿಕೆಶಿ ಈಗ ಬೆಂಬಲಿಗ ಶಾಸಕರ ಮೂಲಕ ಸಿಎಂ ಕುರ್ಚಿ ಪಡೆಯಲು ದಾಳ ಉರುಳಿಸಿದ್ದಾರೆ. ಹೀಗಾಗಿಯೇ ನಿನ್ನೆ ತತ್ಕ್ಷಣಕ್ಕೆ ಡಿಕೆಶಿ ಬೆಂಬಲಿಗರು ದೆಹಲಿಗೆ ಹಾರಿದ್ದಾರೆ. ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹೇರುವ ತಂತ್ರಕ್ಕೆ ಮುಂದಾಗಿದ್ದಾರೆ. ಡಿಕೆಶಿ ಆಪ್ತರು ಕೂಡ ತಮ್ಮ ನಾಯಕನನ್ನ ಹೇಗಾದ್ರೂ ಮಾಡಿ ಸಿಎಂ ಮಾಡಲೇಬೇಕು ಎಂದು ಪಣ ತೊಟ್ಟಿದ್ದಾರೆ. ನಿನ್ನೆ ಒಂದು ತಂಡ ದೆಹಲಿಗೆ ಹೋಗಿದ್ರೆ ಇಂದು ಶಾಸಕ ಇಕ್ಬಾಲ್ ಹುಸೇನ್ ಸೇರಿ ಹಲವರು ದೆಹಲಿಗೆ ಹಾರಲಿದ್ದಾರಂತೆ.
ಭಾನುವಾರ ನಾವೆಲ್ಲರೂ ಹೋಗ್ಬೇಕಂತ ತೀರ್ಮಾನ ತಗೊಂಡಿದ್ದೆ. 4:30 ಗಂಟೆಗೆ ಟಿಕೆಟ್ಸನ್ನು ಬುಕ್ ಮಾಡಿದ್ದಾರೆ, ಹೋಗ್ತೀವಿ. ನೋಡೋಣ.
ಎಷ್ಟು ಜನ ಹೋಗ್ತಾ ಇದ್ರಿ ಸರ್?
ಒಂದು 8-10 ಜನ ಹೋಗ್ತಾ ಇದ್ದೀವಿ.
ನಿನ್ನೆಯಿಂದಲೂ ಮನೆಯಲ್ಲೇ ಠಿಕಾಣಿ ಹೂಡಿರುವ ಡಿಕೆಶಿ ದೆಹಲಿಯಿಂದ ವಾಪಸ್ ಆದ್ಮೇಲೆ ಫುಲ್ ಸೈಲೆಂಟ್ ಆಗಿರೋ ಕನಕಪುರ ಬಂಡೆ ಮನೆಯಲ್ಲೇ ಕೂತು ತಮ್ಮ ರಾಜಕೀಯ ದಾಳಗಳನ್ನ ಉರುಳಿಸುತ್ತಿದ್ದಾರೆ. ಸಹೋದರನ ಜೊತೆ ಚರ್ಚಿಸಿ ರಣತಂತ್ರ ಹೆಣೆಯುತ್ತಿದ್ದಾರೆ. ಇಂದು ಕೂಡ ಯಾವುದೇ ಕಾರ್ಯಕ್ರಮ ಹಮ್ಮಿಕೊಳ್ಳದ ಬಂಡೆ ಹುಷಾರಿಲ್ಲದ ನೆಪ ಹೇಳಿ ಮನೆಯಲ್ಲೇ ಠಿಕಾಣಿ ಹೂಡಿದ್ದಾರೆ.
ಹೋಗಿದ್ದಾರೆ ಸರ್, ಸುಮಾರು 15 ಜನ ಹೋಗಿದ್ದಾರೆ.
ಗೊತ್ತಿಲ್ಲ ನನಗೆ ಅಷ್ಟು ಅನುಭವ ಇಲ್ಲ, ನನಗೆ ಗೊತ್ತಿಲ್ಲ. ಯಾರು ನನ್ನ ಹತ್ರ ಕೇಳೂ ಇಲ್ಲ, ನನಗೆ ಗೊತ್ತೂ ಇಲ್ಲ ಆ ವಿಚಾರ.
ಕೆಲವರು ನಾಳೆನೂ ಹೋಗ್ತಾ ಇದ್ದಾರೆ ಅಂತ ಮಾಹಿತಿ ಇದೆ ಸರ್.
ನನಗೆ ಗೊತ್ತಿಲ್ಲ. ನನಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಸೊ ಅದಕ್ಕೆ ನಾನು ಎಲ್ಲೋ ಮನೆಯಿಂದ ಈಚೆ ಬರಲಿಲ್ಲ. ಈಗೂ ನಾನು ಸ್ನಾನನೂ ಮಾಡಿದೆ. ಸ್ವಲ್ಪ ಹಾಸ್ಪಿಟ್ಲಿಗೆ ಯಾರೋ ನನ್ನ ಫ್ರೆಂಡ್ ಒಬ್ಬರಿಗೆ ಏನೋ ಸ್ವಲ್ಪ ತೊಂದರೆ ಆಗಿತ್ತು, ಸ್ವಲ್ಪ ನೋಡೋಕ್ಕೆ ಹಾಸ್ಪಿಟ್ಲಿಗೆ ಹೋಗಿ.
ಈ ತಂತ್ರ ಪ್ರತಿತಂತ್ರಗಳ ನಡುವೆ ಡಿಕೆಶಿಗೆ ಸಿಎಂ ಕುರ್ಚಿ ಸಿಗುತ್ತಾ ಇಲ್ಲ ಸಿದ್ದರಾಮಯ್ಯ ಕೈಯಲ್ಲೇ ಅಧಿಕಾರ ಉಳಿಯುತ್ತಾ ಅನ್ನೋದು ಬೆರಳೆಣಿಕೆ ದಿನಗಳಲ್ಲಿ ಗೊತ್ತಾಗಲಿದೆ. News desk, Republic Kannada.
DCM DK Shivakumar CM ಕುರ್ಚಿಗಾಗಿ ಇಷ್ಟು ಬಿಗಿ ಪಟ್ಟು ಹಿಡಿಯುವ ಹಿಂದೆ ಜ್ಯೋತಿಷಿಯೊಬ್ಬರು ನೀಡಿದ ದೊಡ್ಡ ಸಲಹೆ ಇದೆಯಂತೆ. ಹೀಗಾಗಿ dk shivakumar ಈಗ ಬೆಂಬಲಿಗರ ದಾಳವನ್ನ ಉರುಳಿಸಿದ್ದಾರಂತೆ. ಹಾಗಾದ್ರೆ ಆ ಜ್ಯೋತಿಷಿ ಕೊಟ್ಟ ಸಲಹೆ ಏನು ಅಂತೀರಾ? dk shivakumar ಪಟ್ಟಾಭಿಷೇಕ ಯಾವಾಗಂತೀರಾ? ಈ ಸ್ಟೋರಿ ನೋಡಿ.
ದೆಹಲಿಯಲ್ಲಿ ಡಿಕೆಶಿ ಬೆಂಬಲಿಗರ ಭಾರಿ ರಣತಂತ್ರ, ಇತ್ತ ರಾಜ್ಯದಲ್ಲಿ ಸಿದ್ದು ಆಪ್ತರ ಚೆಕ್ಮೇಟ್. ಈ ರಾಜಕೀಯ ಕ್ಷಿಪ್ರ ಕ್ರಾಂತಿಗೆ ಕಾರಣವಾಗಿದ್ದು ಅದೊಂದು ದಿನಾಂಕ. ಹೌದು, ಶತಾಯ ಗತಾಯ ಸಿಎಂ ಆಗ್ಲೇಬೇಕು ಎಂದು ಹೊರಟಿರೋ ಡಿಸಿಎಂ ಡಿಕೆಶಿಗೆ ಆ ಒಂದು ದಿನಾಂಕ ತಪ್ಪಿದ್ರೆ ಸಿಎಂ ಹಾದಿ ಮತ್ತಷ್ಟು ಕಠಿಣವಾಗಲಿದೆಯಂತೆ. ಸಿಎಂ ಕುರ್ಚಿಗೆ ಪಟ್ಟು ಹಿಡಿದ ಕನಕಪುರ ಬಂಡೆ. ನವೆಂಬರ್ 26ಕ್ಕೆ ತಪ್ಪಿದ್ರೆ ಸಿಎಂ ಕುರ್ಚಿ ಕನಸಾಗೆ ಉಳಿಯುತ್ತ. ಡಿಕೆಶಿ ಹೇಳಿ ಕೇಳಿ ಪರಮ ದೈವಭಕ್ತ, ದೇವರು ಸ್ವಾಮೀಜಿ ಜ್ಯೋತಿಷಿಗಳ ಮೇಲೆ ಅಪಾರ ನಂಬಿಕೆ. ಹೀಗಾಗಿಯೇ dk shivakumar ನವೆಂಬರ್ನಲ್ಲೇ ಸಿಎಂ ಆಗ್ಬೇಕು ಎಂದು ಜಿದ್ದಿಗೆ ಬಿದ್ದಿದ್ದಾರಂತೆ. ಅದಕ್ಕೆ ಕಾರಣ ಆ ಒಬ್ಬರು ಜ್ಯೋತಿಷಿ ಹೇಳಿರೋ ಆ ಮುಹೂರ್ತ. ಡಿಕೆಶಿ ತುಂಬಾ ನಂಬುವ ಜ್ಯೋತಿಷಿಯೊಬ್ಬರು ದೊಡ್ಡ ಸಲಹೆ ನೀಡಿದ್ದು ನವೆಂಬರ್ 26ರ ಮುಹೂರ್ತ ನೀಡಿದ್ದಾರಂತೆ. ಈ ದಿನಾಂಕದ ಒಳಗೆ ಸಿಎಂ ಆಗದಿದ್ರೆ ಸಿಎಂ ಕುರ್ಚಿ ಕನಸು ಕನಸಾಗೆ ಉಳಿಯಲಿದೆಯಂತೆ. ಜ್ಯೋತಿಷಿಗಳ ಸಲಹೆ ಆಪ್ತರನ್ನ ಅಖಾಡಕ್ಕಿಳಿಸಿದ ಡಿಕೆಶಿ. ಜ್ಯೋತಿಷಿ ಹೇಳಿರುವ ಈ ಮಾತನ್ನ ಮನಸ್ಸಿಗೆ ತೆಗೆದುಕೊಂಡಿರೋ ಡಿಕೆಶಿ ಈಗ ಬೆಂಬಲಿಗ ಶಾಸಕರ ಮೂಲಕ ಸಿಎಂ ಕುರ್ಚಿ ಪಡೆಯಲು ದಾಳ ಉರುಳಿಸಿದ್ದಾರೆ. ಹೀಗಾಗಿಯೇ ನಿನ್ನೆ ತತ್ತಕ್ಷಣಕ್ಕೆ ಡಿಕೆಶಿ ಬೆಂಬಲಿಗರು ದೆಹಲಿಗೆ ಹಾರಿದ್ದಾರೆ. ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹೇರುವ ತಂತ್ರಕ್ಕೆ ಮುಂದಾಗಿದ್ದಾರೆ. ಡಿಕೆಶಿ ಆಪ್ತರು ಕೂಡ ತಮ್ಮ ನಾಯಕನನ್ನ ಹೇಗಾದ್ರೂ ಮಾಡಿ ಸಿಎಂ ಮಾಡಲೇಬೇಕು ಎಂದು ಪಣ ತೊಟ್ಟಿದ್ದಾರೆ. ನಿನ್ನೆ ಒಂದು ತಂಡ ದೆಹಲಿಗೆ ಹೋಗಿದ್ರೆ ಇಂದು ಶಾಸಕ ಇಕ್ಬಾಲ್ ಹುಸೇನ್ ಸೇರಿ ಹಲವರು ದೆಹಲಿಗೆ ಹಾರಲಿದ್ದಾರಂತೆ.
ಭಾನುವಾರ ನಾವೆಲ್ಲರೂ ಹೋಗ್ಬೇಕಂತ ತೀರ್ಮಾನ ತಗೊಂಡಿದ್ದೆ. 4:30 ಗಂಟೆಗೆ ಟಿಕೆಟ್ಸನ್ನು ಬುಕ್ ಮಾಡಿದ್ದಾರೆ, ಹೋಗ್ತೀವಿ ನೋಡೋಣ.
ಎಷ್ಟು ಜನ ಹೋಗ್ತಾ ಇದ್ದೀರಿ ಸರ್?
ನಾವೊಂದು 8-10 ಜನ ಹೋಗ್ತಾ ಇದ್ದೀವಿ.
ನಿನ್ನೆಯಿಂದಲೂ ಮನೆಯಲ್ಲೇ ಠಿಕಾಣಿ ಹೂಡಿರುವ ಡಿಕೆಶಿ ದೆಹಲಿಯಿಂದ ವಾಪಸ್ಸಾದ್ಮೇಲೆ ಫುಲ್ ಸೈಲೆಂಟ್ ಆಗಿರೋ ಕನಕಪುರ ಬಂಡೆ ಮನೆಯಲ್ಲೇ ಕೂತು ತಮ್ಮ ರಾಜಕೀಯ ದಾಳಗಳನ್ನ ಉರುಳಿಸುತ್ತಿದ್ದಾರೆ. ಸಹೋದರನ ಜೊತೆ ಚರ್ಚಿಸಿ ರಣತಂತ್ರ ಹೆಣೆಯುತ್ತಿದ್ದಾರೆ. ಇಂದು ಕೂಡ ಯಾವುದೇ ಕಾರ್ಯಕ್ರಮ ಹಮ್ಮಿಕೊಳ್ಳದ ಬಂಡೆ ಹುಷಾರಿಲ್ಲದ ನೆಪ ಹೇಳಿ ಮನೆಯಲ್ಲೇ ಠಿಕಾಣಿ ಹೂಡಿದ್ದಾರೆ.
ಹೋಗಿದ್ದಾರೆ ಸರ್, ಸುಮಾರು 15 ಜನ ಹೋಗಿದ್ದಾರೆ.
ಗೊತ್ತಿಲ್ಲ ನನಗೆ ಅಷ್ಟು ಅನುಭವ ಇಲ್ಲ, ನನಗೆ ಗೊತ್ತಿಲ್ಲ. ಯಾರು ನನ್ನ ಹತ್ರ ಕೇಳೂ ಇಲ್ಲ, ನನಗೆ ಗೊತ್ತೂ ಇಲ್ಲ ಆ ವಿಚಾರ.
ಕೆಲವರು ನಾಳೆನೂ ಹೋಗ್ತಾ ಇದ್ದಾರೆ ಅಂತ ಮಾಹಿತಿ ಇದೆ ಸರ್.
ನನಗೆ ಗೊತ್ತಿಲ್ಲ. ನನಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಸೊ ಅದಕ್ಕೆ ನಾನು ಎಲ್ಲೋ ಮನೆಯಿಂದ ಈಚೆ ಬರಲಿಲ್ಲ. ಈಗೂ ನಾನು ಸ್ನಾನನೂ ಮಾಡಿದೆ. ಸ್ವಲ್ಪ ಹಾಸ್ಪಿಟ್ಲಿಗೆ ಯಾರಿಗೋ ನನ್ನ ಫ್ರೆಂಡ್ ಒಬ್ರಿಗೆ ಏನೋ ಸ್ವಲ್ಪ ತೊಂದರೆ ಆಗಿತ್ತು, ಸ್ವಲ್ಪ ನೋಡೋಕ್ಕೆ ಹಾಸ್ಪಿಟ್ಲಿಗೆ ಹೋಗಿ.
ಈ ತಂತ್ರ ಪ್ರತಿತಂತ್ರಗಳ ನಡುವೆ ಡಿಕೆಶಿಗೆ ಸಿಎಂ ಕುರ್ಚಿ ಸಿಗುತ್ತಾ ಇಲ್ಲ ಸಿದ್ದರಾಮಯ್ಯ ಕೈಯಲ್ಲೇ ಅಧಿಕಾರ ಉಳಿಯುತ್ತಾ ಅನ್ನೋದು ಬೆರಳೆಣಿಕೆ ದಿನಗಳಲ್ಲಿ ಗೊತ್ತಾಗಲಿದೆ. News desk, Republic Kannada.
DCM DK Shivakumar CM ಕುರ್ಚಿಗಾಗಿ ಇಷ್ಟು ಬಿಗಿ ಪಟ್ಟು ಹಿಡಿಯುವ ಹಿಂದೆ ಜ್ಯೋತಿಷಿಯೊಬ್ಬರು ನೀಡಿದ ದೊಡ್ಡ ಸಲಹೆ ಇದೆಯಂತೆ. ಹೀಗಾಗಿ dk shivakumar ಈಗ ಬೆಂಬಲಿಗರ ದಾಳವನ್ನ ಉರುಳಿಸಿದ್ದಾರಂತೆ. ಹಾಗಾದ್ರೆ ಆ ಜ್ಯೋತಿಷಿ ಕೊಟ್ಟ ಸಲಹೆ ಏನು ಅಂತೀರಾ? dk shivakumar ಪಟ್ಟಾಭಿಷೇಕ ಯಾವಾಗಂತೀರಾ? ಈ ಸ್ಟೋರಿ ನೋಡಿ.
ದೆಹಲಿಯಲ್ಲಿ ಡಿಕೆಶಿ ಬೆಂಬಲಿಗರ ಭಾರಿ ರಣತಂತ್ರ, ಇತ್ತ ರಾಜ್ಯದಲ್ಲಿ ಸಿದ್ದು ಆಪ್ತರ ಚೆಕ್ಮೇಟ್. ಈ ರಾಜಕೀಯ ಕ್ಷಿಪ್ರ ಕ್ರಾಂತಿಗೆ ಕಾರಣವಾಗಿದ್ದು ಅದೊಂದು ದಿನಾಂಕ. ಹೌದು, ಶತಾಯ ಗತಾಯ ಸಿಎಂ ಆಗ್ಲೇಬೇಕು ಎಂದು ಹೊರಟಿರೋ ಡಿಸಿಎಂ ಡಿಕೆಶಿಗೆ ಆ ಒಂದು ದಿನಾಂಕ ತಪ್ಪಿದ್ರೆ ಸಿಎಂ ಹಾದಿ ಮತ್ತಷ್ಟು ಕಠಿಣವಾಗಲಿದೆಯಂತೆ. ಸಿಎಂ ಕುರ್ಚಿಗೆ ಪಟ್ಟು ಹಿಡಿದ ಕನಕಪುರ ಬಂಡೆ. ನವೆಂಬರ್ 26ಕ್ಕೆ ತಪ್ಪಿದ್ರೆ ಸಿಎಂ ಕುರ್ಚಿ ಕನಸಾಗೆ ಉಳಿಯುತ್ತ. ಡಿಕೆಶಿ ಹೇಳಿ ಕೇಳಿ ಪರಮ ದೈವಭಕ್ತ, ದೇವರು ಸ್ವಾಮೀಜಿ ಜ್ಯೋತಿಷಿಗಳ ಮೇಲೆ ಅಪಾರ ನಂಬಿಕೆ. ಹೀಗಾಗಿಯೇ dk shivakumar ನವೆಂಬರ್ನಲ್ಲೇ ಸಿಎಂ ಆಗ್ಬೇಕು ಎಂದು ಜಿದ್ದಿಗೆ ಬಿದ್ದಿದ್ದಾರಂತೆ. ಅದಕ್ಕೆ ಕಾರಣ ಆ ಒಬ್ಬರು ಜ್ಯೋತಿಷಿ ಹೇಳಿರೋ ಆ ಮುಹೂರ್ತ. ಡಿಕೆಶಿ ತುಂಬಾ ನಂಬುವ ಜ್ಯೋತಿಷಿಯೊಬ್ಬರು ದೊಡ್ಡ ಸಲಹೆ ನೀಡಿದ್ದು ನವೆಂಬರ್ 26ರ ಮುಹೂರ್ತ ನೀಡಿದ್ದಾರಂತೆ. ಈ ದಿನಾಂಕದ ಒಳಗೆ ಸಿಎಂ ಆಗದಿದ್ರೆ ಸಿಎಂ ಕುರ್ಚಿ ಕನಸು ಕನಸಾಗೆ ಉಳಿಯಲಿದೆಯಂತೆ. ಜ್ಯೋತಿಷಿಗಳ ಸಲಹೆ ಆಪ್ತರನ್ನ ಅಖಾಡಕ್ಕಿಳಿಸಿದ ಡಿಕೆಶಿ.
ಜ್ಯೋತಿಷಿ ಹೇಳಿರುವ ಈ ಮಾತನ್ನ ಮನಸ್ಸಿಗೆ ತೆಗೆದುಕೊಂಡಿರೋ ಡಿಕೆಶಿ ಈಗ ಬೆಂಬಲಿಗ ಶಾಸಕರ ಮೂಲಕ ಸಿಎಂ ಕುರ್ಚಿ ಪಡೆಯಲು ದಾಳ ಉರುಳಿಸಿದ್ದಾರೆ. ಹೀಗಾಗಿಯೇ ನಿನ್ನೆ ತತ್ತಕ್ಷಣಕ್ಕೆ ಡಿಕೆಶಿ ಬೆಂಬಲಿಗರು ದೆಹಲಿಗೆ ಹಾರಿದ್ದಾರೆ. ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹೇರುವ ತಂತ್ರಕ್ಕೆ ಮುಂದಾಗಿದ್ದಾರೆ. ಡಿಕೆಶಿ ಆಪ್ತರು ಕೂಡ ತಮ್ಮ ನಾಯಕನನ್ನ ಹೇಗಾದ್ರೂ ಮಾಡಿ ಸಿಎಂ ಮಾಡಲೇಬೇಕು ಎಂದು ಪಣ ತೊಟ್ಟಿದ್ದಾರೆ. ನಿನ್ನೆ ಒಂದು ತಂಡ ದೆಹಲಿಗೆ ಹೋಗಿದ್ರೆ ಇಂದು ಶಾಸಕ ಇಕ್ಬಾಲ್ ಹುಸೇನ್ ಸೇರಿ ಹಲವರು ದೆಹಲಿಗೆ ಹಾರಲಿದ್ದಾರಂತೆ.
ಭಾನುವಾರ ನಾವೆಲ್ಲರೂ ಹೋಗ್ಬೇಕಂತ ತೀರ್ಮಾನ ತಗೊಂಡಿದ್ದೀವಿ. 4:30 ಗಂಟೆಗೆ ಟಿಕೆಟ್ಸನ್ನು ಬುಕ್ ಮಾಡಿದ್ದಾರೆ, ಹೋಗ್ತೀವಿ ನೋಡೋಣ.
ಎಷ್ಟು ಜನ ಹೋಗ್ತಾ ಇದ್ದೀರಿ ಸರ್?
ಒಂದು 8-10 ಜನ ಹೋಗ್ತಾ ಇದ್ದೀವಿ.
ನಿನ್ನೆಯಿಂದಲೂ ಮನೆಯಲ್ಲೇ ಠಿಕಾಣಿ ಹೂಡಿರುವ ಡಿಕೆಶಿ ದೆಹಲಿಯಿಂದ ವಾಪಸ್ ಆದ್ಮೇಲೆ ಫುಲ್ ಸೈಲೆಂಟ್ ಆಗಿರೋ ಕನಕಪುರ ಬಂಡೆ ಮನೆಯಲ್ಲೇ ಕೂತು ತಮ್ಮ ರಾಜಕೀಯ ದಾಳಗಳನ್ನ ಉರುಳಿಸುತ್ತಿದ್ದಾರೆ. ಸಹೋದರನ ಜೊತೆ ಚರ್ಚಿಸಿ ರಣತಂತ್ರ ಹೆಣೆಯುತ್ತಿದ್ದಾರೆ. ಇಂದು ಕೂಡ ಯಾವುದೇ ಕಾರ್ಯಕ್ರಮ ಹಮ್ಮಿಕೊಳ್ಳದ ಬಂಡೆ ಹುಷಾರಿಲ್ಲದ ನೆಪ ಹೇಳಿ ಮನೆಯಲ್ಲೇ ಠಿಕಾಣಿ ಹೂಡಿದ್ದಾರೆ.
ಹೋಗಿದ್ದಾರೆ ಸರ್, ಸುಮಾರು 15 ಜನ ಹೋಗಿದ್ದಾರೆ.
ಗೊತ್ತಿಲ್ಲ ನನಗೆ ಅಷ್ಟು ಅನುಭವ ಇಲ್ಲ, ನನಗೆ ಗೊತ್ತಿಲ್ಲ. ಯಾರು ನನ್ನ ಹತ್ರ ಕೇಳೂ ಇಲ್ಲ, ನನಗೆ ಗೊತ್ತೂ ಇಲ್ಲ ಆ ವಿಚಾರ.
ಕೆಲವರು ನಾಳೆನೂ ಹೋಗ್ತಾ ಇದ್ದಾರೆ ಅಂತ ಮಾಹಿತಿ ಇದೆ ಸರ್.
ನನಗೆ ಗೊತ್ತಿಲ್ಲ. ನಂಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಸೊ ಅದಕ್ಕೆ ನಾನು ಎಲ್ಲೋ ಮನೆಯಿಂದ ಈಚೆ ಬರಲಿಲ್ಲ. ಈಗೂ ನಾನು ಸ್ನಾನನೂ ಮಾಡಿದೆ. ಸ್ವಲ್ಪ ಹಾಸ್ಪಿಟ್ಲಿಗೆ ಯಾರಿಗೋ ನನ್ನ ಫ್ರೆಂಡ್ ಒಬ್ರಿಗೆ ಏನೋ ಸ್ವಲ್ಪ ತೊಂದರೆ ಆಗಿತ್ತು, ಸ್ವಲ್ಪ ನೋಡೋಕ್ಕೆ ಹಾಸ್ಪಿಟ್ಲಿಗೆ ಹೋಗಿ.
ಈ ತಂತ್ರ ಪ್ರತಿತಂತ್ರಗಳ ನಡುವೆ ಡಿಕೆಶಿಗೆ ಸಿಎಂ ಕುರ್ಚಿ ಸಿಗುತ್ತಾ ಇಲ್ಲ ಸಿದ್ದರಾಮಯ್ಯ ಕೈಯಲ್ಲೇ ಅಧಿಕಾರ ಉಳಿಯುತ್ತಾ ಅನ್ನೋದು ಬೆರಳೆಣಿಕೆ ದಿನಗಳಲ್ಲಿ ಗೊತ್ತಾಗಲಿದೆ. News desk, Republic Kannada.